ಯಾರ ಓಟ್ನಿಂದ ಬಂದ್ರು? ನಮ್ಮ ಓಟ್ನಿಂದ ಬಂದಾರ ಅವರು. ಮರಿ ಖರ್ಗೆ ಸಾಹೇಬರು ನಮ್ಮ ಓಟ್ನಿಂದ ಅವ್ರ ಅಪ್ಪ ಬಂದ್ರು, ನಮ್ಮ ಓಟ್ನಿಂದ ಮರಿ ಖರ್ಗೆ ಸಾಹೇಬರು ಬಂದ್ರು, ಅವ್ರ ಸ್ವಾದರ ಮಾವನು ಸಂಸದ ಆದ್ರು. ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಹೇಳುವ ನಮ್ಮ ಉಸ್ತುವಾರಿ ಮಂತ್ರಿಗಳು ಅವರು ಒಂದೇ ಕುಟುಂಬದಲ್ಲಿ ಪಾಳೆಗಾರಿಕೆ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದಾರ್ರಿ. ಅವರು ಅವರೇ ಪಾಳೆಗಾರಿಕೆ ವ್ಯವಸ್ಥೆಯಲ್ಲಿ ಬದುಕವರು ನಮಗೆ ಪ್ರಜಾಪ್ರಭುತ್ವದ ಪಾಠ ಕಲಿಸ್ಲಿಕ್ಕತ್ತಾರ ಇವತ್ತಿನ ದಿವಸ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಪ್ಪಗನ ಮಗ, ಮಗ ಆಗನ ಮೊಮ್ಮಗ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನದಲ್ಲಿ ರಾಜನ ಮಗ ರಾಜ ಆಗ್ಬೇಕಂತಿಲ್ಲ, ಪೋತ್ ರಾಜನ ಮಗನು ರಾಜ ಆಗ್ಬೇಕು. ಹಂಗಾದ್ರೆ ಇವ್ರು ಯಾಕೆ ಅರವತ್ತೆಪ್ಪತ್ತು ವರ್ಷ ಆರ್ಸಿ ಬರ್ಲಕತ್ರು? ಯಾಕೆ ಬರ್ಲತ್ರು ಅರವತ್ತೆಪ್ಪತ್ತು ವರ್ಷ? ಯಾಕಂದ್ರೆ ನಮ್ಮ ಸಮಾಜಕ್ಕ ನಮ್ಮ ಓಟಿನ ಅರಿವಿಲ್ಲ, ನಮಗ ನಮ್ಮ ಓಟಿನ ಅರಿವಿಲ್ಲ. ಚುನಾವಣೆ ಸಂದರ್ಭದಲ್ಲಿ ನಮ್ಮ ಏನ್ ಮಾಡ್ತಾರಂದ್ರ ಮರಗಮ್ಮ ಗುರು ದುರ್ಗಮ್ಮ ದೇವರುಗಳ ತರ್ತಾರ ಒಂದು, ಇಲ್ಲ ಅಂದ್ರೆ ನಮ್ಮವರಿಗೆ ಹೊಗಳ ಭಟ್ರನ್ನು ಒಂದು ಸ್ವಲ್ಪ ಮಂದಿಗೆ ಇಟ್ಕೊಂಡಾರ. ಇಟ್ಕೊಂಡಾರಲ್ಲ, ನಮ್ಮ ಹೊಗಳ ಭಟ್ರ ಇಟ್ಕೊಂಡಾರ. ಅವ್ರಿಗೆ ಏನ್ ಮಾಡ್ತಾರೆ ಈ ಚುನಾವಣೆ ಸಂದರ್ಭದಲ್ಲಿ ಕೋಲಿ ಸಮಾಜದ ಸಭೆ ಕರೀರಿ ಅಂತ ಕರೆದ್ರೆ ಎಂ ಪಿ ಎಲೆಕ್ಷನ್ದಾಗ ಕರೆದ್ರಲ್ಲ, ಏನ್ ಮಾತು ಕೊಟ್ರು ನಿಮಗ? ಏನ್ ಮಾತು ಕೊಟ್ರು? ನೀವ್ಯಾಕೆ ಅಂತೀರಿ? ಅವರು ತಾವು ಒಳಗ್ ಹೋಗ್ಯಾರ. ಅವರು ಈಗ ನಲವತ್ತೈದು ವರ್ಷ ಅಧಿಕಾರ ಅನುಭವ ಖಂಡಿತ. ಯಾಕಂದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಮಕ್ಕಳ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರ ಮುಂದಿನ ಭವಿಷ್ಯಕ್ಕಾಗಿ ನಾವು ಹೋರಾಟ ಮಾಡಲೇಬೇಕಾಗಿದ್ದ ಅನಿವಾರ್ಯತೆ ಇದೆ. ಇದಕ್ಕೂ ಮೂವತ್ತು ವರ್ಷ ಕೂಡ ಮಾಡ್ತಾನೆ ಬಂದಿದ್ದೀವಿ. ಬಂಧುಗಳೇ, ನಮ್ಮದು ಒಂದು ಪ್ರಶ್ನೆ ನಮ್ಮ ರಾಜಕಾರಣಿಗಳಿಗೆ, ನಮ್ಮ ಸರ್ಕಾರಕ್ಕೆ, ಈವರೆಗೆ ನಾವು ಹೋರಾಟ ಮಾಡಿಲ್ಲ ಮೂವತ್ತು ವರ್ಷದಿಂದ? ಹೋರಾಟ ನಾವು ಮಾಡಿದೀವಿ. ಹೋರಾಟ ಯಾಕೆ ಈಡೇರಿಲ್ಲ ಅಂತಂದ್ರೆ ನಮ್ಮ ಓಟು ತೆಗೆದುಕೊಂಡು ಆರಿಸಿ ಬಂದ ಶಾಸಕರು ಸದನದಲ್ಲಿ ನಮ್ಮ ಪರವಾಗಿ ಯಾರು ಈವರೆಗೆ ಮಾತೇ ಆಡಿಲ್ಲ. ಯಾರು ಮಾತಾಡಿದಾರೆ? ಹೆಸರು ತಗೋತ ಹೋಗಮ್. ಗುಲ್ಬರ್ಗ ಜಿಲ್ಲೆಗ ಜೇವರ್ಗಿ ಶಾಸಕ ಅಜಯ್ ಸಿಂಗ್ ಅವ್ರು ಮಾತಾಡಿದಾರೇನ್ರಿ? ಅಫ್ಜಲ್ಪುರ್ ಶಾಸಕ ಎಂ ಐ ಪಾಟೀಲ್ ಮಾತಾಡ್ಯಾರೇನ್ರಿ? ಚಿತ್ತಾಪುರ್ ಶಾಸಕ ಪ್ರಿಯಾಂಕ್ ಖರ್ಗೆ ಮಾತಾಡ್ಯಾರೇನ್ರಿ?
ನೀವು ಎಲ್ಲಿ ಹೋಗ್ರಿ, ನೀವು ಯಾವ ತಾಲೂಕ, ನೀವು ಯಾಳನ್ ತಾಲೂಕ ಶಾಸಕ ಬಿ ಆರ್ ಪಾಟೀಲ್ ಮಾತಾಡಾರ? ಯಾರು ಮಾತಾಡಾರ? ನಾವು ಯಾರಿಗೆ ಓಟ್ ಹಾಕಿಲ್ಲ, ನಾವು ಓಟ್ ಹಾಕಿಲ್ಲ ಯಾರಿಗೆ, ನಾವು ಓಟ್ ಹಾಕಿಲ್ಲ ಯಾರಿಗೆ? ನಮ್ಮ ಓಟಿನಿಂದ ಆರ್ಸಿ ಬಂದಾರ ಇಲ್ಲ? ಬಂದ್ರೆ ನಮ್ಮ ಪರವಾಗಿ ಯಾಕೆ ಮಾತಾಡಿಲ್ಲ? ಅದು ಪ್ರಶ್ನೆ ಇವತ್ತು ನಮ್ದು. ನಮ್ಮ ಓಟ್ ತಗೊಂಡು ಆರ್ಸಿ ಹೋದ ಶಾಸಕರು ಅಧಿಕಾರದ ಗದ್ದಿಗೆ ಬೇಗ ಕೂತವರು ನಮ್ಮ ಪರವಾಗಿ ಯಾಕೆ ಮಾತಾಡಿಲ್ಲ? ಅವ್ರ ತಪ್ಪದನ, ಅವ್ರಿಗೆ ಮಾತಾಡಕ ಹಚ್ಚಂಗ ನಾವ್ ಮಾಡಿಲ್ಲನ ತಪ್ಪದನ. ಅವ್ರಿಗೆ ಮಾತಾಡಕ್ ಹಚ್ಚಂಗ ನಾವ್ ಮಾಡಿಲ್ಲಲ್ಲ, ನಾವ್ ಮಾತ್ ಅವ್ರಿಗೆ ಮಾತಾಡಕ್ ಹಚ್ಚಂಗ ನಾವ್ ಮಾಡಿಲ್ಲ. ಆ ಕಾರಣಕ್ಕಾಗಿ ಈ ಮೂವತ್ತು ವರ್ಷ ಕಳೆದವ ಬಂಧುಗಳೇ, ಇವತ್ತು ಆ ಹೋರಾಟ ಹುಟ್ಟಿದಾಗ ಹುಟ್ಟಿದವರು ನಮ್ಮ ಮಕ್ಕಳು ಮೂವತ್ತು ವರ್ಷನವರಾಗ್ಯಾರ. ನಮ್ಮ ಮಕ್ಕಳು ಮೂವತ್ತು ವರ್ಷನವರಾಗ್ಯಾರ. ಇವತ್ತು ನಮ್ಮ ರಾಜಕೀಯದ ನಾನು ಹಿಂದುಳಿದ ವರ್ಗದಾಗ ಹುಟ್ಟಿದ್ದಕ್ಕ ನಾ ಪಿ ಎ ಎಂ ಎಸ್ ಮಾಡೀನ್ರಿ. ನಾವು ಎಸ್ ಟಿ ಎಸ್ ಟಿದಾಗ ಹುಟ್ಟಿದವ್ರು ಅವರು ಎಂ ಬಿ ಬಿ ಎಸ್ ತಗೊಂಡಾರ್ರಿ. ನನಗ್ ಮೀಸಲಾತಿ ಇಲ್ದಕ್ಕೆ ನನ್ನ ಭವಿಷ್ಯ ಹಾಳಾಗ್ಯದ ಅಂತ. ಇಲ್ಲ ಯಾವ ಮಕ್ಕಳು ನಮ್ಮ ಮಕ್ಕಳು ಈ ತರ ಮಾತಾಡುವಾಗ ನಾವು ಸಮಾಜ ಬಂಧುಗಳು ವಿಚಾರ ಮಾಡ್ಬೇಕಾಗ್ಯದ. ಇವತ್ತು ನಮ್ಮ ನಮ್ಮ ಕ್ಷೇತ್ರದ ತಾಲೂಕಿನ ಶಾಸಕರಿಗೆ ನಾವು ಏನ್ ಹೇಳಬೇಕಾಗ್ಯದ, ಏನ್ ಪಾಠ ಕಲಿಸ್ಬೇಕು ನಮ್ಮ ತಾಲೂಕಿನ ಶಾಸಕರಿಗೆ, ಏನ್ ಕಲಿಸ್ಬೇಕು ಪಾಠ, ಏನ್ ಕಲಿಸ್ಬೇಕು, ಎಲ್ಲಿ ಕಳಿಸ್ಬೇಕು, ಎಲ್ಲಿ ಕಳಿಸ್ಬೇಕು? ತಯಾರಿದ್ದೀರಿ? ತಯಾರಿದ್ದೀರಿ? ಹೇಳ್ರಿ, ಬಿಟ್ಟಲ್ಲಿ ಇರ್ಬೇಕು, ಒಂದ್ ಪ್ರಮಾಣ ಮಾಡಿ ಹೇಳ್ರಿ, ತಯಾರಿದ್ದೀರಿ? ಪಾಠ ಕಲಿಸ್ತೀರಿ ಚುನಾವಣೆಗ? ಯಾಕೆ ಈ ಮಾತು ನಾ ಹೇಳ್ತೀನಿ ಅಂದ್ರೆ, ನೀವು ನಿಮ್ಮ ಓಟಿನ ಬೆಲೆ ತಿಳಿದಾಗ ಅವ್ರು ತಮ್ಮ ಕರ್ತವ್ಯ ಪ್ರತಿ ಅವ್ರಿಗೆ ತಿಳಿತದ. ನಿಮ್ಮ ಓಟಿನ ಬೆಲೆ ತಿಳಿಲಾರ್ದಕ್ಕೆ ನೀವು ಓಟ್ ಹಾಕ್ಲಕತ್ತೀರಿ, ಅವ್ರ ಕರ್ತವ್ಯ ಏನದ ಅವ್ರಿಗೆ ಇನ್ನತನೂ ತಿಳಿದಿಲ್ಲ. ಉದಾಹರಣೆಗೆ ಇನ್ನು ಒಂದು ಕುಟುಂಬನ ಉದಾಹರಣೆ ತಗೊಂಡೇ ಬಿಡಮ್ ನಾವು. ಯಾವ ಕುಟುಂಬ ಅವರು ನಮ್ಮ ಒಂದು ಗಂಗಾಮತ ಫೈಲ್ ಅನ್ನು ಮುಚ್ಚಿ ನಮ್ಮ ಟೋಕರೆ ಕೋಳಿಯ ಬಿಟ್ಟು ಹೋದ ಪರ್ಯಾಯ ಪದಗಳಾದ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಬಾರಿಕ ಅನ್ನೋ ಪದ ಐದು ಪದಗಳನ್ನ ಕುಲಶಾಸ್ತ್ರೀಯ ಅಧ್ಯಯನ ಮಾಡಲಿಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಬಿಡುಗಡೆ ಮಾಡಬೇಕು. ಮೂರು ತಿಂಗಳದಾಗ ನಮ್ಮ ಫೈಲ್ ಡೆಲ್ಲಿ ಕಳಿಸ್ಲಿಲ್ಲ ಅಂದ್ರೆ ನಮ್ಮ ಮರಿಕಾಯಕ್ಕೆ ಸಾಹೇಬ್ರಿಗೆ ಎಲ್ಲಿ ಕಳ್ಸಮ್ಮ?
ಮರಿಖರ್ಗೆ ಸಾಹೇಬ್ರಿಗೆ ಅಲ್ಲಿ ಕಳ್ಸೋಣ, ಇಲ್ಲ ಅಂದ್ರೆ ಮತ್ತೆ ಅವ್ರು ನಾಲ್ಕು ಹೋಗಿ ಹತ್ತು ಮಂದಿ ಹೊಗಳ ಭಟ್ರಿಗೆ ಹುಟ್ಟಿಸ್ತಾರ ಅವ್ರು. ಮತ್ತೆ ಆ ಕಾರಣಕ್ಕಾಗಿ ನಾನು ಉಸ್ತುವಾರಿ ಮಂತ್ರಿಗಳಲ್ಲಿ ಇದೆಲ್ಲ ನಮ್ಮ ಆಕ್ರೋಶದ ನುಡಿ. ಯಾಕ ಮೂವತ್ತು ವರ್ಷ ನಾವು ಅನುಭವಿಸಿದ ನೋವಿದು. ಈ ಇಷ್ಟು ನಾವು ಒಂದು ನಿಮಿಷ ನೀವು ಮಾತಾಡಕ್ಕೆ ನೋವಾಗಿದ್ರೆ, ನಾವು ಸಮಾಜ ಮೂವತ್ತು ವರ್ಷ ಅನುಭವಿಸಿದ ನೋವು ನಾವ್ ಯಾರಿಗೆ ಹೇಳ್ಬೇಕು ಖರ್ಗೆ ಸಾಹೇಬ್ರೆ? ನಾವ್ ಯಾರಿಗೆ ಹೋಗಬೇಕು? ಆ ಕಾರಣ ನಿಮ್ಮಲ್ಲಿ ಏನಾದ್ರೂ ನಿಮ್ಮಲ್ಲಿ ಏನಾದ್ರೂ ಒಂದು ಆತ್ಮ ಏನಂತಾರಲ್ಲ, ಆತ್ಮಾವಲೋಕನ ಮಾಡಿಕೊಳ್ಳ್ರಿ ನೀವು. ಒಂದು ಸಲ ನೀವು ವಿಚಾರ ಮಾಡ್ರಿ ನಮ್ಮ ಸಮಾಜದ ಬಗ್ಗೆ. ನಮ್ಮ ಸಮಾಜಕ್ಕ ನೀವು ಋಣ ಮುಟ್ಟಿಸ್ಬೇಕಾದ್ರ ಅಳದುಳ್ದಿದ್ದು ಒಂದು ವರ್ಷ ದೀಡ್ ವರ್ಷ ಎಂ ಎಲ್ ಸಿ ಕೊಟ್ಟು ನೀವು ಋಣ ಮುಕ್ತ ಆಗಬೇಡ್ರಿ. ನೀವೇನಾದ್ರೂ ನಮ್ಮ ಸಮಾಜದ ಋಣದಾಗಿದ್ರಿ ಅಂದ್ರೆ ನಮಗೆ ಎಷ್ಟಿ ಕೊಡ್ರಿ. ನೀವು ಸಮಾಜದ ಋಣದಲ್ಲಿದ್ರೆ ನಮಗೆ ಎಷ್ಟಿ ಕೊಡ್ರಿ, ನಿಮ್ಮ ಕುರ್ಚಿ ಗಟ್ಟಿಗೊಳಿಸ್ಕೋರಿ. ಇಲ್ಲ ಅಂದ್ರೆ ನಿಮ್ಮ ಕುರ್ಚಿ ನಾಲ್ಕು ಕಾಲು ಅಳಗಾಡೋದು ಗಟ್ಟಿ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ನಾನು ಎಲ್ಲ ನಮ್ಮ ಸಮಾಜ ಬಾಂಧವರ ಪರವಾಗಿ ಇನ್ನೊಮ್ಮೆ ನಾನು ಮರಿಖರ್ಗೆ ಸಾಹೇಬ್ರಿಗೆ ಹೇಳ್ತೀನಿ, ಸಾಹೇಬ್ರೆ ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ, ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ. ಎಲ್ಲರಿಗೆ ಒಂದು ಕಾಲ ಇರ್ತದ, ಅತ್ತಿಗೂ ಒಂದು ಕಾಲ, ಸೊಸೆಗೂ ಒಂದು ಕಾಲ ಇರ್ತದ. ಮುಂದೆ ಬರೋ ದಿನಗಳು ಭಾಳ ಕೋಡೆವ. ನಿಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಮಾತಾಡಬೇಡ್ರಿ. ನಿಮ್ಮ ಪಾಳೆಗಾರಿಕೆ ವ್ಯವಸ್ಥೆಯನ್ನ ಕಿತ್ತು ಹಾಕ್ಲಿಕ್ಕೆ ನಮ್ಮ ಸಮಾಜ ತಯಾರದ ಅಂತ ಹೇಳಿ ಹೇಳ್ಕೊಳ್ತಾ ನಾನು ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ, ತಾವು ಕೂಡ ಎಷ್ಟು ಗಟ್ಟಿಯಾಗಿ ಕೂಡ್ತೀರಿ, ಎಷ್ಟು ಗಟ್ಟಿಯಾಗಿ ಕೂಡ್ತೀರಿ. ನೀವು ಇವತ್ತು ಮಾತು ತಗೊಂಡೇ ಹೋಗ್ಬೇಕಂತೀರಲ್ಲ, ಇವತ್ತು ನೀವು ಯಾರು ಊಟ ಮಾಡಿಲ್ಲ ಇಲ್ಲಿ ತನ, ಯಾರು ಊಟ ಮಾಡಿಲ್ಲ ಇಲ್ಲಿ ತನ. ನೀವು ನಾವು ನೀರು ತಂದಿದ್ ನೀರು ಸಹಿತ ಯಾರು ಹೋಗಿ ಕುಡ್ದಿಲ್ಲ. ನಾವು ಊಟ ತರಿಸಿದ ಊಟ ಸಹಿತ ಒಬ್ರು ಊಟ ಮಾಡ್ಲಕ್ ಹೋಗಿಲ್ಲ. ಇದು ಸ್ವಾಭಿಮಾನಿಗಳ ಕೋಲಿ ಕಬ್ಬಲಿಗರ ಸಮಾವೇಶ ಬಂಧುಗಳೇ. ಈ ಮೂಲಕ ಒಂದ್ಸಲ ಮರಿ ಖರ್ಗೆ ಸಾಹೇಬ್ರೆ, ಉಸ್ತುವಾರಿ ಮಂತ್ರಿಗಳೇ, ನಮ್ಮ ತಾಳ್ಮೆ ಪರೀಕ್ಷೆ ಮಾಡೋದಂದ್ರೆ ಹೇಳ್ರಿ, ನಾವು ಊಟನೂ ಬಿಟ್ಟು ಇಲ್ಲೇ ಕುಂಡಿರ್ತೀವಿ. ನಿಮ್ಮ ಧೈರ್ಯ ಇದ್ರ ನಮ್ಮನ್ನೊಂದ್ಸಲ ಪರೀಕ್ಷೆ ಮಾಡ್ರಿ, ನಮ್ಮನ್ನೊಂದ್ಸಲ ಪರೀಕ್ಷೆ ಮಾಡ್ರಿ. ಇಲ್ಲ ನಿಮ್ಮ ರಾಜಕೀಯ ಅಧಿಕಾರ ಬೇಕನ್ನೋದಾದ್ರೆ ನಮಗೆ ಎಷ್ಟಿಗೆ ನಮ್ಮ ಫೈಲನ್ನ ಡೆಲ್ಲಿಗೆ ಹೋಗುವಂತ ಮಾಡ್ರಿ ಅಂತ ಹೇಳ್ತಾ, ತಾವೆಲ್ಲ ಇನ್ನೂ ಸ್ವಲ್ಪ ಇನ್ನೂ ತಾಳ್ಮೆಯಿಂದ ಕೂಡ್ರಿ. ಇನ್ನೂ ಹೊಟ್ಟೆ ಹಸಿಬೇಕು. ನಮ್ಮ ಹೊಟ್ಟೆ ಹಸಿದ್ರೆ ನಮ್ಮ ಸಿಟ್ಟು ಹೊರಗೆ ಬರ್ತದೆ. ಹೊಟ್ಟೆ ತುಂಬಿದ್ರೆ ನಮ್ಮ ಸಿಟ್ಟು ಬರಲ್ಲ ಹೊರಗೆ ಬರ್ತದನ್ರಿ. ಹೊಟ್ಟೆ ತುಂಬಿದ್ರೆ ಸಿಟ್ಟೆ ಬರಲ್ಲ ನಮಗ. ಇವತ್ತು ಯಾರು ಉಂಡಿಲ್ಲ, ಇವತ್ತು ಎಷ್ಟು ಜೋಶ್ ಅದ ನೋಡಿ ಇವತ್ತು ನಿಮಗೆ. ಆ ಕಾರಣಕ್ಕಾಗಿ ಇವತ್ತು ಉಪವಾಸ ಇರೋಣ. ನಾವು ನಮ್ಮ ಒಂದು ಈ ಸರ್ಕಾರದಿಂದ ನಾವು ಒಂದು ಸಕಾರಾತ್ಮಕ ಸ್ಪಂದನೆ ಸಿಗೋವರೆಗೂ ಇಲ್ಲಿನ ಜಾಗ ಬಿಟ್ಟು ಕದಲದು ಬೇಡ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಸಮಾಜದವರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.